ಬೆಂಗಳೂರಿನಲ್ಲಿ ನಡೆದಂತಹ ದರೋಡೆ ಪ್ರಕರಣ ನಿನ್ನೆ 7 ಕೋಟಿ 11 ಲಕ್ಷ ದರೋಡೆ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ಆಗಿದೆ. Asianet Suvarna News ಬ್ರೇಕ್ ಮಾಡ್ತಾ ಇದೆ ಬಿಗ್ ಅಪ್ಡೇಟ್. ತಿರುಪತಿಯಲ್ಲಿ ಇಬ್ಬರು ದರೋಡೆಕೋರರನ್ನ ಸಿಸಿಬಿ ವಶಕ್ಕೆ ಪಡೆದಿದೆ. 7 ಕೋಟಿ 11 ಲಕ್ಷ ಬೆಂಗಳೂರಿನಲ್ಲಿ ದರೋಡೆಕೋರರು ಲೂಟಿ ಮಾಡಿದ್ದು. ತಿರುಪತಿಯಲ್ಲಿ ಇಬ್ಬರು ದರೋಡೆಕೋರರನ್ನ ಸಿಸಿಬಿ ವಶಕ್ಕೆ ಪಡೆದಿದೆ. ಸಿಸಿಬಿ ಅಧಿಕಾರಿಗಳಿಂದ ತಿರುಪತಿಯಲ್ಲಿ ಇಬ್ಬರು ದರೋಡೆಕೋರರು ಅರೆಸ್ಟ್. ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ ಸಿಸಿಬಿ ಅಧಿಕಾರಿಗಳು. ಮತ್ತಷ್ಟು ಮಾಹಿತಿಯೊಂದಿಗೆ ಉಳಿದವರಿಗಾಗಿ ಹುಡುಕಾಟ ನಡೆಸಿದೆ ಸಿಸಿಬಿ. ತಿರುಪತಿಯಲ್ಲಿ ಇಬ್ಬರು ದರೋಡೆಕೋರರು ವಶಕ್ಕೆ. ನಿನ್ನೆ ಇಷ್ಟೊತ್ತಿಗೆಲ್ಲ ಬೆಂಗಳೂರಿನ ಡೈರಿ ಸರ್ಕಲ್ನ ಫ್ಲೈಓವರ್ನಲ್ಲಿ 7 ಕೋಟಿ ಹಣವನ್ನ ದರೋಡೆಕೋರರು ಲೂಟಿ ಮಾಡಿದ್ರು. ಎಟಿಎಂಗೆ ಹಣ ಹಾಕೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದ ಹಣ ಇದು. ಸಿಎಂಎಸ್ ವಾಹನ, ಆರ್ಬಿಐನವರು ತಾವು ಅಂತ ಸಿಎಂಎಸ್ ವಾಹನವನ್ನ ಫ್ಲೈಓವರ್ನಲ್ಲೇ ಅಡ್ಡಗಟ್ಟಿ ಹಣವನ್ನ ದರೋಡೆ ಮಾಡಿದ್ರು. ನಿನ್ನೆಯಿಂದಲೂ ಕೂಡ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ರು. ಎಲ್ಲ ಸಿಸಿಟಿವಿ ದೃಶ್ಯಾವಳಿಗಳನ್ನ ಜಾಲಾಡಿದ್ರು. 7 ಕೋಟಿ ದರೋಡೆಗೆ ಬಳಸಿದ್ದ ಇನೋವಾ ಕಾರು ತಿರುಪತಿಯಲ್ಲಿ ಪತ್ತೆಯಾಗಿದೆ. ಇನೋವಾ ಕಾರನ್ನ ವಶಕ್ಕೆ ಪಡೆದ ಬೆಂಗಳೂರು ಪೊಲೀಸರು ತಿರುಪತಿಯಲ್ಲಿ ಈ 7 ಕೋಟಿ ಹಣವನ್ನ ದರೋಡೆ ಮಾಡೋದಕ್ಕೆ ಬಳಸಿದ್ದ ಇನೋವಾ ಕಾರು ಪತ್ತೆಯಾಗಿದೆ. ಬೆಂಗಳೂರು ಪೊಲೀಸರು ತಿರುಪತಿಯಲ್ಲಿ ಕಾರನ್ನ ವಶಕ್ಕೆ ಪಡೆದಿದ್ದಾರೆ. ತಿರುಪತಿಯಲ್ಲಿ ಇನೋವಾ ಕಾರನ್ನ ಬಿಟ್ಟು ದರೋಡೆ ಗ್ಯಾಂಗ್ ಎಸ್ಕೇಪ್ ಆಗಿದೆ. ದುಡ್ಡು ಲಪಟಾಯಿಸಿ ಖಾಲಿ ಕಾರನ್ನ ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಕಾರನ್ನ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ. ತಿರುಪತಿಯಲ್ಲೂ ಸಿಸಿಟಿವಿ ದೃಶ್ಯಗಳ ಪರಿಶೀಲನೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ತಿರುಪತಿಯಲ್ಲಿ ಆರೋಪಿಗಳಿಗಾಗಿ ಬೆಂಗಳೂರು ಪೊಲೀಸರು ಶೋಧ ನಡೆಸಿದ್ದಾರೆ. ತಿರುಪತಿಯ ಹೋಟೆಲ್, ಲಾಡ್ಜ್, ದೇವಸ್ಥಾನದ ಬಳಿ ಹುಡುಕಾಟ ನಡೆದಿದೆ. ಮಫ್ತಿಯಲ್ಲಿ ದರೋಡೆಕೋರರನ್ನ ಪೊಲೀಸರ ತಂಡ ಹುಡುಕ್ತಾ ಇದೆ. ಹಣ ಬೇರೆ ಕಡೆ ಡೈವರ್ಟ್ ಮಾಡಿ ಆರೋಪಿಗಳು ತಿರುಪತಿಗೆ ಬಂದಿರಬಹುದು, ಅಲ್ಲೇ ಎಲ್ಲಾದ್ರೂ ಉಳ್ಕೊಂಡಿರ್ಬಹುದು. ಹಾಗಾಗಿ ಹೋಟೆಲ್ಗಳನ್ನ ಹುಡುಕಾಡ್ತಾ ಇದ್ದಾರೆ. ಆರೋಪಿಗಳು ತಿರುಪತಿಯಲ್ಲಿ ಕಾರನ್ನ ಬಿಟ್ಟು ಎಸ್ಕೇಪ್ ಆಗಿರೋ ಅನುಮಾನ ಇದೆ. ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಬೆಂಗಳೂರಿನ ದರೋಡೆ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ದರೋಡೆ ಮಾಡಿದ್ದ ಕಾರಿನ ಸುಳಿವು ಸಿಕ್ಕಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಆರೋಪಿಗಳ ಬಂಧನ ಆಗತ್ತೆ ಅಂತ ಸಿಎಂ ಕೊಟ್ಟಿರೋ ಸ್ಟೇಟ್ಮೆಂಟ್. ಈ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳ ಫಸ್ಟ್ ರಿಯಾಕ್ಷನ್ ಇದು.
ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ನಾವು ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ. ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ನಾವು ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ. ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ನಾವು ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ.
ನಿನ್ನೆಯಿಂದಲೂ ಕೂಡ ಪೊಲೀಸರು ಈ ಇನೋವಾ ಕಾರಿನ ಬೆನ್ ಹತ್ತಿದ್ರು. ಸಿಸಿಟಿವಿಗಳ ದೃಶ್ಯಾವಳಿಗಳನ್ನ ಪರಿಶೀಲನೆ ನಡೆಸಿದ್ರು. ಕಾರ್ ಎಲ್ಲಿಂದ ಪಾಸ್ ಆಯ್ತು, ಎಲ್ಲಿಗೆ ಹೋಗಿರ್ಬೋದು ಈ ಕಾರು ಅಂತ. ತಿರುಪತಿಯಲ್ಲಿ ಕಾರ್ ಪತ್ತೆ ಆಗಿದೆ. ದರೋಡೆ ನಡೆದ 24 ಗಂಟೆಯೊಳಗೆ ಇನೋವಾ ಕಾರ್ ಟ್ರೇಸ್ ಆಗಿದೆ. ಇಬ್ಬರು ದರೋಡೆಕೋರರನ್ನ ವಶಕ್ಕೆ ಪಡೆದಿದ್ದಾರೆ ಬೆಂಗಳೂರು ಪೊಲೀಸರು. ತಿರುಪತಿಯಲ್ಲಿ ಇಬ್ಬರು ದರೋಡೆಕೋರರು ಮತ್ತು ಇನೋವಾ ಕಾರು ವಶಕ್ಕೆ ಪಡೆದಿರೋದು. ನಿನ್ನೆ ಇಷ್ಟೊತ್ತಿಗೆಲ್ಲ ಬೆಂಗಳೂರಿನಲ್ಲಿ ನಡೆದಂತ ದರೋಡೆ 7 ಕೋಟಿ ಹಣವನ್ನ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ರು. ನಿನ್ನೆಯಿಂದಲೂ ಕೂಡ ಬೆಂಗಳೂರು ಪೊಲೀಸರು ಈ ದರೋಡೆಕೋರರ ಬೆನ್ ಹತ್ತಿದ್ರು. 7 ಕೋಟಿ ಹಣವನ್ನ ದರೋಡೆ ಮಾಡೋದಕ್ಕೆ ಬಳಸಿದ್ದ ಈ ಇನೋವಾ ಕಾರು ತಿರುಪತಿಯಲ್ಲಿ ಪತ್ತೆ ಆಗಿದೆ. ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಇದ್ದಾರೆ ನೇರ ಸಂಪರ್ಕದಲ್ಲಿ. ಚೇತನ್, ನಿನ್ನೆ ಇಷ್ಟೊತ್ತಿಗೆಲ್ಲ ಬೆಂಗಳೂರಿನ ಡೈರಿ ಸರ್ಕಲ್ನ ಫ್ಲೈಓವರ್ ನಲ್ಲಿ ಆದಂತಹ ದರೋಡೆ ಇದು. 7 ಕೋಟಿ ಹಣ ಲೂಟಿ ಮಾಡಿ ಏನ್ ಎಸ್ಕೇಪ್ ಆಗಿದ್ರು, ಫಾಲೋ ಅಪ್ ಮಾಡ್ತಾ ಇದ್ರು ಪೊಲೀಸರು, ಎಲ್ಲಿ ಹೋದ್ರು, ಏನಾಯ್ತು ಅನ್ನೋದ್ರ ಬಗ್ಗೆ. ತಿರುಪತಿಯಲ್ಲಿ ಕಾರ್ ಪತ್ತೆ ಆಗಿದೆ. ಈ ಪ್ರಕರಣದಲ್ಲಿ ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟ್ಸ್ಗಳು ಏನೇನು?
ಶ್ವೇತಾ, ಹೌದು. ಅಂದ್ರೆ ಈ ಒಂದು ದರೋಡೆ ಗ್ಯಾಂಗ್ನ ಇಬ್ಬರನ್ನ ಶಂಕಿತರನ್ನ ಒಂದು CCB ಪೊಲೀಸರೇನಿದ್ದಾರೆ ತಿರುಪತಿಯಲ್ಲಿ ವಶಕ್ಕೆ ಪಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೀಗ ಗೊತ್ತಾಗ್ತಿರುವಂಥದ್ದು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ 7 ಕೋಟಿ 11 ಲಕ್ಷದ ಒಂದು ರಾಬ್ರಿ ಪ್ರಕರಣದಲ್ಲಿ ಮಹತ್ವವಾದಂತಹ ಒಂದು ಬೆಳವಣಿಗೆಗಳಾಗಿದೆ. ಅದರಲ್ಲಿ ಇಬ್ಬರು ಶಂಕಿತರನ್ನ CCB ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಅವರನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಿರುವಂಥದ್ದು. ವಶಕ್ಕೆ ಪಡೆದು ಇನ್ನಷ್ಟು ಮಹತ್ವದ ಒಂದು ಮಾಹಿತಿ ಅವರಿಂದ ಕಲೆ ಹಾಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದರೆ ಹಣ ಎಲ್ಲೋಯ್ತು ಏನು ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಖಚಿತ ಮಾಹಿತಿ, ಕ್ಲಾರಿಟಿ ಅವರು ಉತ್ತರವನ್ನ ಕೊಡ್ತಾ ಇಲ್ಲ. ಪೊಲೀಸರು ತಮ್ಮ ಸ್ಟೈಲ್ನಲ್ಲಿ ವಿಚಾರಣೆಯನ್ನ ಮುಂದುವರಿಸಿರುವಂಥದ್ದು. ತಿರುಪತಿಯಲ್ಲಿ ಈ ಇನೋವಾ ಕಾರ್ನಲ್ಲಿ ಏನು ಹಣವನ್ನ ಕದ್ದು ತೆಗೆದುಕೊಂಡು ಹೋಗ್ಲಾಗಿತ್ತು, ತಿರುಪತಿಯಲ್ಲಿ ಆ ಒಂದು ಇನೋವಾ ಕಾರ್ ಕೂಡ ಪತ್ತೆ ಆಗಿರುವಂಥದ್ದು. ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಅವರು ಹೋಗಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ. ಬೆಳಗ್ಗೆಯಿಂದನೂ ಕೂಡ, ನಿನ್ನೆ ರಾತ್ರಿಯಿಂದನೂ ಕೂಡ ಏನು ಬೆಂಗಳೂರಿನ ದಕ್ಷಿಣ ವಿಭಾಗದ ಪೊಲೀಸರು, ಬೆಂಗಳೂರಿನ CCB ತಂಡ ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ಒಂದು ತಿರುಪತಿಯಲ್ಲಿ, ಚಿತ್ತೂರು ಜಿಲ್ಲೆಯ ತಿರುಪತಿ ಸೇರಿದಂತೆ ಎಲ್ಲಾ ಕಡೆನೂ ಕೂಡ ಹುಡುಕಾಟವನ್ನ ನಡೆಸ್ತಾ ಇತ್ತು. ಇದೀಗ ಇಬ್ರು ಶಂಕಿತರನ್ನ CCB ಅವರು ವಶಕ್ಕೆ ಪಡ್ಕೊಂಡ್ರೆ ಏನ್ ಕಾರ್ ಏನಿದೆ ಆ ಒಂದು ಕಾರು ಕೂಡ ಇದೀಗ ಪತ್ತೆ ಆಗಿದೆ. ಕಾರನ್ನ ಬಿಟ್ಟು ಆರೋಪಿಗಳು ಎಸ್ಕೇಪ್ ಆಗೋದಕ್ಕೂ ಕೂಡ ಮುಂದಾಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಇಬ್ಬರನ್ನ ವಶಕ್ಕೆ ಪಡೆದು ಇನ್ನು ಉಳಿದವರಿಗೋಸ್ಕರ ಹುಡುಕಾಟವನ್ನ ಪೊಲೀಸರು ಮುಂದುವರಿಸಿರುವಂತದ್ದು. ಅವರ ಒಂದು ಏನು ವಶಕ್ಕೆ ಪಡೆದ ನಂತರ ಮತ್ತಷ್ಟು ಒಂದು ಅಪ್ಡೇಟ್ ಗೊತ್ತಾಗುತ್ತೆ. ಇನ್ನು ಉಳಿದವ್ರಿಗೋಸ್ಕರ ಒಂದು ಅಲ್ಲೇ ತಿರುಪತಿ ಸುತ್ತಮುತ್ತ, ಚಿತ್ತೂರಿನ ಒಂದು ತಿರುಪತಿ ಮತ್ತು ಚಿತ್ತೂರು ಮಧ್ಯೆ 60 ಕಿಲೋಮೀಟರ್ ಸುತ್ತಮುತ್ತ ಇದೀಗ ಪೊಲೀಸರು ಹುಡುಕಾಟವನ್ನ ಮುಂದುವರಿಸಿರುವಂಥದ್ದು. ಅಲ್ಲೇ ಅವರು ಉಳಿದ ಆರೋಪಿಗಳು ಅಲ್ಲೇ ಇದ್ದಾರೆ ಅನ್ನೋ ಒಂದು ಖಚಿತ ಮಾಹಿತಿ ಕೂಡ ಪೊಲೀಸರಿಗೆ, CCB ಅವರಿಗೆ, ಒಟ್ಟಾರೆ ಬೆಂಗಳೂರು ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಕೇಸ್ನಲ್ಲಿ ಒಂದು ಮಹತ್ವವಾದಂತಹ ಒಂದು ಬೆಳವಣಿಗೆ ಆಗಿದೆ. ಇಬ್ಬರು ಶಂಕಿತರನ್ನ CCB ಅಧಿಕಾರಿಗಳು ವಶಕ್ಕೆ ಪಡೆದ್ರೆ, ಬೇನ್ ಕಾರು ಏನು ಕೃತ್ಯಕ್ಕೆ ಬಳಸಿದಂತಹ ಇನೋವಾ ಕಾರ್ ಏನಿದೆ ಆ ಇನೋವಾ ಕಾರನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡು ಒಂದು ಮಹಜರ್ ಪ್ರಕ್ರಿಯೆ ಮತ್ತೆ ಅಲ್ಲೇನಾದ್ರೂ ಬೇರೆ ಏನೋ ಸಿಗುತ್ತಾ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಪೊಲೀಸರಿಗೆ ಹಣ ಮಾತ್ರ ಸಿಕ್ಕಿಲ್ಲ, ಕೇವಲ ಕಾರು ಮತ್ತು ಇಬ್ಬರು ಶಂಕಿತರು ಮಾತ್ರ ಇದೀಗ ಸಿಕ್ಕಿರುವಂತದ್ದು. ಶ್ವೇತಾ.
ಓಕೆ ಚೇತನ್, ಈಗ ಇನೋವಾ ಕಾರು ತಿರುಪತಿಯಲ್ಲಿ ಪತ್ತೆ ಆಗಿದೆ ನಿಜ, ಆದ್ರೆ 7 ಕೋಟಿ 11 ಲಕ್ಷ ಹಣ ಇದು ಇನೋವಾ ಕಾರ್ನಲ್ಲಿ ಹಾಗಾದ್ರೆ ಇಲ್ಲ. ಅಲ್ಲಿಂದ ಅದನ್ನ ಬೇರೆ ಕಡೆ ಶಿಫ್ಟ್ ಮಾಡಿರೋದ್ರ ಬಗ್ಗೆ ಪೊಲೀಸರಿಗೆ ಅನುಮಾನ ಇದೆ. ಬಟ್ ಅಲ್ಲಿಯ CCTV ಫುಟೇಜ್ಗಳನ್ನು ಕೂಡ ತಡ್ಕಾಡ್ತಾ ಇದ್ದಾರೆ. ಏನಾದ್ರೂ ಇನ್ಫಾರ್ಮೇಶನ್ ಅಲ್ಲಿಂದ ಸಿಕ್ಕಿದ್ಯಾ?
ಎಸ್ ಶ್ವೇತಾ, ಅಂದ್ರೆ ಅಲ್ಲಿನ ಒಂದು ಸ್ಥಳೀಯರ ಪೊಲೀಸರ ಒಂದು ನೆರವನ್ನು ಕೂಡ ಪಡ್ಕೊಂಡಿರುವಂಥದ್ದು. ಅಂದ್ರೆ ಈ ಹಣವನ್ನ ಎಲ್ಲಿ ಅವರು ಇಟ್ಟಿದ್ದಾರೆ ಅನ್ನೋದು ಇದೀಗ ಸದ್ಯದ ಒಂದು ಪ್ರಶ್ನೆ ಆಗಿರುವಂಥದ್ದು. ಅಂದ್ರೆ ಹಣವನ್ನ ಇಟ್ಕೊಂಡಂತೂ ಅವರು ಟ್ರಾವೆಲ್ ಮಾಡಿಲ್ಲ. ಯಾಕಂದ್ರೆ ನಿನ್ನೆ ಇಡೀ ದಿನ ಇಡೀ ಅಕ್ಕಪಕ್ಕದ ತಮಿಳುನಾಡು, ಆಂಧ್ರ ಪ್ರದೇಶ ಎಲ್ಲವನ್ನೂ ಕೂಡ ಪೊಲೀಸರನ್ನ ಅಲರ್ಟ್ ಮಾಡಲಾಗಿತ್ತು. ಯಾವುದೇ ಹಣ ಇರುವಂತಹ ವೆಹಿಕಲ್ ಸಿಕ್ಕಿದ್ರೆ ಇಮಿಡಿಯೇಟ್ಲಿ ಅವರನ್ನ ವಶಕ್ಕೆ ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಮೌಖಿಕವಾಗಿ ಸೂಚನೆಯನ್ನು ಕೂಡ ನೀಡಲಾಗಿತ್ತು. ಆದರೆ ಇದುವರೆಗೂ ರಾಬರ್ಸ್ ಏನಿದ್ದಾರೆ ಹಣವನ್ನ ಬಿಟ್ಟು ಅವರು ಮಾತ್ರ ಒಂದು ಎಸ್ಕೇಪ್ ಆಗೋದಕ್ಕೆ ಒಂದು ಪ್ರಯತ್ನವನ್ನ ಪಟ್ಟಿದ್ದಾರೆ. ಹೀಗಾಗಿನೇ ಇನೋವಾ ಕಾರು ಮತ್ತೆ ಇಬ್ರು ರಾಬರ್ಸ್ ಕೂಡ ಶಂಕಿತರೇನಿದ್ದಾರೆ ಅವರನ್ನು ಕೂಡ ವಶಕ್ಕೆ ಪಡ್ಕೊಂಡಿರುವಂಥದ್ದು. ಆದ್ರೆ ಹಣ ಎಲ್ಲಿದೆ, ಎಲ್ಲಿಟ್ಟಿದ್ರು, ಏನು ಅನ್ನೋದ್ರ ಒಂದು ಅಪ್ಡೇಟ್ ಮಾಹಿತಿ ಸಿಗ್ಬೇಕು.
ಓಕೆ ಚೇತನ್, ಹಾಗೆ ಸಂಪರ್ಕದಲ್ಲಿರಿ,
ಇದು Asianet news network ಪ್ರಸ್ತುತಿ.